ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ಗಿಲ್ಲಿ ಅಂಡ್ ರಘು ಅವರು ಇಲ್ಲಿ ಜಗಳ ಆಡ್ತಾರೆ, ನಮ್ಗೆ ಹೈಲೈಟ್ ಆಗಿ ಕಾಣ ಸಿಗ್ತಾ ಇದೆ. ಬಿಗ್ ಬಾಸ್ ಮನೇಲಿ ಎಲ್ಲೋ ಒಂದ್ ಕಡೆ ಕ್ಯೂಟ್ ಪೇರ್ ಆಗಿ ಕಾಣಿಸ್ಕೊಳ್ತಾ ಇದೆ ಅಂತ ಗಿಲ್ಲಿ ಮತ್ತೆ ರಘು ಅವ್ರ ಮಧ್ಯೆ ಈಗ ಭಿನ್ನಾಭಿಪ್ರಾಯ ಬಂದಿದೆ. ಒಬ್ಬರ ವಿರುದ್ಧವಾಗಿ ಒಬ್ರು ಮಾತಾಡ್ತಾ ಇದ್ದಾರೆ, ಜಗಳಕ್ಕೆ ಇಳಿದಿದ್ದಾರೆ. ಅಂಡ್ ಬಿಗ್ ಬಾಸ್ ಕಡೆಯಿಂದ ರಿಲೀಸ್ ಆಗಿರುವಂತಹ ಪ್ರೋಮೋನ ಟ್ಯಾಗ್ ಲೈನ್ ಸಹ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದೆ ಅಂತಾನೆ ಹೇಳ್ಬೋದು. ಪ್ರೀತಿಯಲ್ಲೂ ಸಹ ಜಗಳ ಕಾಮನ್ ಅಲ್ಲವೇ ಅನ್ನೋ ತರ ಇಲ್ಲಿ ಟ್ಯಾಗ್ ಲೈನ್ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ಯಾವ ತರ ಇರುತ್ತೆ ರಘು ವರ್ಸಸ್ ಗಿಲ್ಲಿ ಅಂತ ಕಾತರದಿಂದ ನಾನಂತೂ ಕಾಯ್ತಾ ಇದ್ದೀನಿ. ಅಂಡ್ ಪ್ರೋಮೋದಲ್ಲಿ ಏನೆಲ್ಲ ಮಾತುಕತೆಗಳಿದೆ, ಚರ್ಚೆಗಳಿದೆ, ಯಾರು ಕರೆಕ್ಟ್ ಅನಿಸ್ತಾ ಇದ್ದಾರೆ ನಮ್ಗೆ, ಯಾರು ರಾಂಗ್ ಅನಿಸ್ತಾ ಇದ್ದಾರೆ, ಅಂಡ್ ಬಿಗ್ ಬಾಸ್ ಅವರು ನೀಡಿರುವಂತ ಟಾಸ್ಕ್ ಏನು ಅಂದ್ಬಿಟ್ಟು ಇನ್ ಡೀಟೇಲ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಗೆಲ್ಲರಿಗೂ ಗೊತ್ತು ಮಂಡೇ ಅಂದ್ರೆ ಬಿಗ್ ಬಾಸ್ ಕಡೆಯಿಂದ ಒಂದು ಟಾಸ್ಕ್ ಇರುತ್ತೆ ಅಂಡ್ ನಾಮಿನೇಷನ್ ಪ್ರೋಸೆಸ್ ಇರುತ್ತೆ ಅಂತ. ಇವತ್ತಿನ ಎಪಿಸೋಡ್ ನಲ್ಲಿ ಬಿಗ್ ಬಾಸ್ ನೀಡಿರುವಂತ ಟಾಸ್ಕ್ ಏನಪ್ಪಾ ಅಂದ್ರೆ, ಮನೆಯಲ್ಲಿರುವಂತ ಹನ್ನೆರಡು ಕಂಟೆಸ್ಟೆಂಟ್ ಗಳು ಒಬ್ಬೊಬ್ಬರಾಗಿ ಬಂದು ಅವರ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಒಂದರಿಂದ ಹನ್ನೊಂದನೇ ಸ್ಥಾನದವರೆಗೂ ಯಾವ ಕಂಟೆಸ್ಟೆಂಟ್ಸ್ ಇದ್ದಾರೆ, ಯಾರು ಅವರ ಪ್ರಕಾರ ನಂಬರ್ ಒನ್, ಯಾರು ಅವರ ಪ್ರಕಾರ ಲೆವೆಂತ್ ಪೊಸಿಷನ್ ಅಲ್ಲಿ ಇದ್ದಾರೆ ಅಂದ್ಬಿಟ್ಟು ಒಬ್ಬೊಬ್ಬ ಸದಸ್ಯರಿಗೆ ಪೊಸಿಷನ್ಸ್ ನೀಡಬೇಕು, ಸ್ಥಾನಗಳನ್ನ ನೀಡಬೇಕು. ಸೊ ಆ ಒಂದು ವಿಚಾರದಲ್ಲಿ ಈಗ ನಮ್ಗೆ ಪ್ರೋಮೋದಲ್ಲಿ ಬಿಗ್ ಬಾಸ್ ಕಡೆಯಿಂದ ವಾಯ್ಸ್ ಬಂದು ಒಂದರಿಂದ ಹನ್ನೊಂದು ಹನ್ನೊಂದರವರೆಗೆ ಸದಸ್ಯರನ್ನ ನಿಲ್ಸಿ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಪ್ರೋಮೋದಲ್ಲಿ ಮೊದಲಿಗೆ ನಮ್ಗೆ ಧನುಷ್ ಅವರು ಕಾಣ ಸಿಗ್ತಾ ಇದ್ದಾರೆ. ಧನುಷ್ ಅವರು ಇಲ್ಲಿ ಯಾರ್ಯಾರಿಗೆ ಯಾವ ಯಾವ ಪೊಸಿಷನ್ ನೀಡಿದ್ದಾರೆ ಅಂದ್ಬಿಟ್ಟು ಕ್ಲಿಯರ್ ಆಗಿ ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಅದ್ರ ಕುರಿತಾಗಿ ಕೊನೆದಲ್ಲಿ ಮಾತಾಡೋಣ. ಮೊದಲಿಗೆ ಯಾರ್ಯಾರು ಏನೇನ್ ಮಾತಾಡ್ತಾ ಇದಾರೆ ಅಂತ ಮಾತಾಡ್ತಾ ಹೋಗೋಣ. ಇಲ್ಲಿ ಧನುಷ್ ಅವರು ಗಿಲ್ಲಿ ಅವರನ್ನ ಎರಡನೇ ಸ್ಥಾನದಲ್ಲಿ ನಿಲ್ಲಿಸಿಬಿಟ್ಟು ಕೊಡ್ತಾ ಇರೋಂತ ರೀಸನ್ ಏನಪ್ಪಾ ಅಂದ್ರೆ, ನಿನ್ನ ಒಂದು ವಿಚಾರ ಅಂತ ಬಂದಾಗ ನೀನು ಸ್ಟ್ಯಾಂಡ್ ತಗೊಳ್ತೀಯ, ನಿನ್ನ ವಿರುದ್ಧವಾಗಿ ಯಾರಾದ್ರೂ ಮಾತಾಡ್ಬೇಕಾದ್ರೆ ಇಲ್ಲಾಂದ್ರೆ ನಿನ್ನ ಒಂದು ಮ್ಯಾಟ್ರ್ ಇರ್ಬೇಕಾದ್ರೆ ನಿನ್ನ ಪರವಾಗಿ ನೀನು ಸ್ಟ್ಯಾಂಡ್ ತಗೊಳ್ತೀಯ. ಸೊ ಆ ಒಂದು ವಿಚಾರಕ್ಕೆ ನಾನು ನಿನಗೆ ಸೆಕೆಂಡ್ ಪೊಸಿಷನ್ ಕೊಡ್ತಾ ಇದೀನಿ ಗಿಲ್ಲಿ ಅಂದ್ಬಿಟ್ಟು ಇಲ್ಲಿ ಧನುಷ್ ಅವರು ರೀಸನ್ ಕೊಡ್ತಾ ಇದ್ದಾರೆ. ಸೊ ಇದು ವೈಯಕ್ತಿಕವಾದ ವೈಯಕ್ತಿಕವಾದಂತ ರೀಸನ್. ಬಿಗ್ ಬಾಸ್ ಮನೆಯಿಂದ ಹನ್ನೆರಡು ಕಂಟೆಸ್ಟೆಂಟ್ಗಳು ಸರ್ ಅವರ ಪ್ರಕಾರ ಯಾರ್ಯಾರಿಗೆ ಯಾವ ಪೊಸಿಷನ್ ನೀಡಬೇಕು ಅನ್ನೋದು ಸಂಪೂರ್ಣವಾದಂತ ಅಧಿಕಾರ ಅವ್ರಿಗಿರುತ್ತೆ. ಅವರನ್ನು ಹೊರತುಪಡಿಸಿ ಯಾರನ್ನ ಎಲ್ಲಿ ಪೊಸಿಷನ್ ಅಲ್ಲಿ ಇಡಬೇಕು, ಇಲ್ಲ ಹೊರಗಡೆ ಜನಗಳಿಗೆ ಯಾರು ಯಾವ ತರ ಕಾಣಿಸ್ತಾ ಇರ್ಬೋದು ಅಂತ ಅವರ ಒಂದು ಮೈಂಡ್ ಟ್ಯಾಕ್ಟಿಕ್ ನ ಪ್ರಕಾರ ಅವರು ನಿಲ್ಲಿಸ್ತಾರೆ. ಸೊ ಆ ಒಂದು ವಿಚಾರದಲ್ಲಿ ಇಲ್ಲಿ ಧನುಷ್ ಅವರು ಸೆಕೆಂಡ್ ಪೊಸಿಷನ್ ಗಿಲ್ಲಿ ಅವ್ರಿಗೆ ಕೊಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರವಾಗಿ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಅಸಮಾಧಾನ ಎಕ್ಸ್ ಆಗಿದೆ. ಏನಪ್ಪಾ ಅಂದ್ರೆ ಫೋರ್ತ್ ಪೊಸಿಷನ್ ಅಲ್ಲಿ ನಮ್ಗೆ ರಕ್ಷಿತಾ ಶೆಟ್ಟಿ ಅವರು ಕಾಣ ಸಿಗ್ತಾ ಇದ್ದಾರೆ. ಸೊ ಆ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ, ಮನೆ ಕೆಲಸ ಅಂದ್ರೆ ಅವ್ರು ಏನೂ ಮಾಡೋದಿಲ್ಲ, ಅವ್ರಿಗೆ ಯಾವ ತರ ನೀವು ಸೆಕೆಂಡ್ ಪೊಸಿಷನ್ ಕೊಡ್ತೀರಾ ಅನ್ನೋ ತರ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಡಿಸಪಾಯಿಂಟ್ಮೆಂಟ್ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಎಲ್ಲೋ ಒಂದ್ ಕಡೆ ನಗು ಫೇಸ್ ನಲ್ಲಿ ಇಲ್ಲ ಸರ್ಕ್ಯಾಸ್ಟಿಕ್ ಒಂಥರ ನಗುವಿನಲ್ಲಿ ಟಾಸ್ಕ್ ಅನ್ನೋ ಒಂದು ಮಾತು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಬಿಗ್ ಬಾಸ್ ಅನ್ನೋದು ಕೇವಲ ಮನೆ ಕೆಲಸ ಅಥವಾ ಟಾಸ್ಕ್ ಅಷ್ಟೇ ಅಲ್ಲ, ವ್ಯಕ್ತಿತ್ವದ ಆಟ ಆಗಿರೋದು. ವ್ಯಕ್ತಿತ್ವದ ಮೂಲಕ ಯಾರು ಜನಗಳಿಗೆ ಜಾಸ್ತಿ ಹತ್ರ ಆಗ್ತಾರೋ ಅವರು ಬಿಗ್ ಬಾಸ್ ಶೋ ಅನ್ನೋದನ್ನ ವಿನ್ ಆಗ್ತಾರೆ. ಹಂಗನ್ಬಿಟ್ಟು ಮನೆ ಕೆಲಸನೋ ಇಲ್ಲ ಅಂದ್ರೆ ಟಾಸ್ಕ್ ಇಂಪಾರ್ಟೆಂಟ್ ಅಲ್ಲ ಅಂತಲ್ಲ, ಮನೆ ಕೆಲಸ ಟಾಸ್ಕ್ ಸಹ ಈಕ್ವಲ್ ಆಗಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಗಿಲ್ಲಿಯವರು ಮನೆ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಆಗಾಗ ಸ್ವಲ್ಪ ಸೋಂಬೇರಿತನ ತೋರಿಸೋದಾಗಿರ್ಬೋದು, ಅವರ ಒಂದು ಕೆಲಸವನ್ನು ಬೇರೆ ಕಂಟೆಸ್ಟೆಂಟ್ಗಳಿಗೆ ಸ್ವಲ್ಪ ಮಾಡೋದಕ್ಕೆ ಪ್ರೋ ಇದ್ ಮಾ ಏನೋ ಸ್ವಲ್ಪ ಅವ್ರಿಗೆ ಉತ್ತೇಜನ ಕೊಡೋದ್ರಿಂದ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಈ ತರ ಮಾತಾಡ್ತಾ ಇರಬಹುದು ಅಂತಾನೆ ಹೇಳ್ಬೋದು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಬಿಗ್ ಬಾಸ್ ಕಡೆಯಿಂದ ಏನಾದ್ರೂ ಬೇರೆ ಒಬ್ಬ ಕಂಟೆಸ್ಟೆಂಟ್ ಗೆ ನಿಮಗಿನ ಅಧಿಕವಾದಂತ ಒಂದು ಸ್ಥಾನ ಕೊಟ್ಟಾಗ ನಿಮ್ಮ ಒಂದು ಅಸಮಾಧಾನವನ್ನು, ಇಲ್ಲಾಂದ್ರೆ ನಿಮ್ಮ ಪಾಯಿಂಟ್ ನ ಇಲ್ಲ ಆ ಒಂದು ಸ್ಥಾನಕ್ಕೆ ಅವರು ಡಿಸರ್ವ್ ಇಲ್ಲ, ನಾವು ಆ ಒಂದು ಸ್ಥಾನಕ್ಕೆ ಡಿಸರ್ವ್ ಇದೀರ ಅಂತ ನೀವು ವಾದ ವಿವಾದ ಮಾಡ್ಬೋದು ಅಂತ ಏನಾದ್ರು ಬಿಗ್ ಬಾಸ್ ಅವ್ರು ಹೇಳಿದ್ರೆ ಇಲ್ಲಿ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ವಾದ ವಿವಾದ ಮಾಡೋದಕ್ಕೆ ಅವಕಾಶ ಇರುತ್ತೆ. ಇನ್ ಕೇಸ್ ಏನಾದ್ರೂ ಬಿಗ್ ಬಾಸ್ ಅವರು ಕೇವಲ ನಿಮ್ಮ ಅಭಿಪ್ರಾಯದ ಪ್ರಕಾರ ಒನ್ ಟು ಲೆವೆನ್ ಯಾರ್ಯಾರು ಇರಬೇಕು ಅಂತ ನೀವು ಒಂದು ಪೊಸಿಷನ್ ನೀಡಿ ಅಂದಾಗ ಬೇರೆ ಕಂಟೆಸ್ಟೆಂಟ್ ಗಳು ಏನಾದ್ರೂ ಮಾತಾಡ್ತಾ ಇದ್ರೆ, ಲೈಕ್ ಇವಾಗ ಒಂದು ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ಇಲ್ಲ ರಘು ಅವ್ರು ಏನ್ ಮಾತಾಡ್ತಾ ಇದ್ರೆ ಆ ತರ ಮಾತಾಡ್ತಾ ಇದ್ರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಮತ್ತೆ ರಘು ಅವರು ತಪ್ಪಾಗಿ ಕಾಣಿಸ್ತಾರೆ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ನಮ್ಗೆ ಲೆವೆನ್ ಪೊಸಿಷನ್ ಇರುವಂತ ಮಾಳುವರಾಗಿರ್ಬೋದು, ಇಲ್ಲ ಟೆನ್ ಪೊಸಿಷನ್ ಇರೋ ಸೂರಜ್ ಆಗಿರ್ಬೋದು, ಅವ್ರ ಕಡೆಯಿಂದ ಏನು ಸಹ ವಾದ ವಿವಾದ ಬರ್ತಾ ಇಲ್ಲ. ಮೇ ಬಿ ಏನಾದ್ರೂ ಬಿಗ್ ಬಾಸ್ ಅವರು ಕೇವಲ ನಿಮ್ಮ ವೈಯಕ್ತಿಕ ಒಂದು ಅಭಿಪ್ರಾಯದ ಪ್ರಕಾರ ನಿಮ್ಮ ಏನು ದೃಷ್ಟಿಕೋನದಲ್ಲಿ ಯಾರು ಒನ್ ಟು ಲೆವೆನ್ ಗೆ ಕಾಣ್ ಸಿಗ್ತಾರೆ ಆ ತರ ಸ್ಟ್ಯಾಂಡಿಂಗ್ ನ ಒಂದು ಪೊಸಿಷನ್ ಕೊಡಿ ಅಂತ ಹೇಳಿದ್ರೆ ಇಲ್ಲಿ ರಕ್ಷಿತಾ ಶೆಟ್ಟಿ ಆಗಿರ್ಬೋದು ಇಲ್ಲ ರಘು ಅವ್ರು ಆಗಿರ್ಬೋದು, ಅವರ ಒಂದು ಡಿಸಪಾಯಿಂಟ್ಮೆಂಟ್ ಇಲ್ಲ ಅವರ ಒಂದು ಪಾಯಿಂಟ್ ನ ವಾದನ ಮಾತಾಡೋದು ತಪ್ಪಾಗುತ್ತೆ. ಯಾಕೆಂದ್ರೆ ಧನುಷರ ಪ್ರಕಾರ ಅವರಿಗೆ ಯಾರು ಕರೆಕ್ಟ್ ಅನಿಸ್ತಾರೋ ಇಲ್ಲ ಯಾರು ಅವ್ರ ಪ್ರಕಾರ ನಂಬರ್ ಒನ್ ಅನಿಸ್ತಾರೋ ಆ ಒಂದು ಪೊಸಿಷನ್ ಅವ್ರು ಕೊಟ್ಟಿರ್ತಾರೆ. ಇನ್ ಕೇಸ್ ಏನಾದ್ರು ಬಿಗ್ ಬಾಸ್ ಇಲ್ಲ ನೀವೇ ಆ ಒಂದು ಪೊಸಿಷನ್ ಗೆ ಡಿಸರ್ವ್ ಇದ್ದೀರಾ, ನೀವೇ ನಂಬರ್ ಒನ್ ಪೊಸಿಷನ್ ಹೋಗಿ ನಿಂತ್ಕೊಬೇಕು, ವಾದ ಮಾಡ್ಕೊಳ್ಳಿ, ಬೇರೆಯವ್ರಿಗೆ ಯಾಕೆ ಬಿಟ್ಕೊಡ್ತೀರಾ ಅಂತಾರೆ ಹೇಳಿದ್ರೆ ಇವರಿಬ್ರು ವಾದ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನ್ ಕಾಣೋದಿಲ್ಲ. ಅಂಡ್ ಮುಂದುವರೆದ ಭಾಗದಂತೆ ನಮ್ಗೆ ಇಲ್ಲಿ ಪ್ರೋಮೋದಲ್ಲಿ ರಘು ಅವ್ರ ಕಡೆಯಿಂದ ಸಹ ಒಂದ್ ಸ್ವಲ್ಪ ರಿಪ್ಲೈ ಬರ್ತಾ ಇದೆ. ರಘು ಅವರು ಸಹ ತಮ್ಮ ಡಿಸಪಾಯಿಂಟ್ಮೆಂಟ್ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ. ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ ಲೇಜಿ ಲೇಸಿಯೆಸ್ಟ್ ಫೆಲೋ ಯಾರಾದ್ರೂ ಇದ್ದಾರೆ ಅಂದ್ರೆ, ಸೋಂಬೇರಿ ಯಾರಾದ್ರೂ ಇದ್ದಾರೆ ಅಂದ್ರೆ ಅದು ಗಿಲ್ಲಿ ಅವರೇನೆ. ಬಟ್ ಈಗ ನೋಡಿ ಗಿಲ್ಲಿ ಅವರು ಸೆಕೆಂಡ್ ಪೊಸಿಷನ್ ಅಲ್ಲಿ ನಿಂತ್ಕೊಂಡಿದ್ದಾರೆ ಅನ್ನೋ ತರ ಇಲ್ಲಿ ಡಿಸಪಾಯಿಂಟ್ಮೆಂಟ್ ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ ರಘು ಅವರು. ಸೊ ಆ ಒಂದು ವಿಚಾರಕ್ಕೆ ಗಿಲ್ಲಿ ಕಡೆಯಿಂದ ಸಹ ಇಲ್ಲಿ ರಿಪ್ಲೈ ಬರ್ತಾ ಇದೆ. ಗಿಲ್ಲಿ ಅವರು ರಘು ಅವರ ಒಂದು ಮಾತಿಗೆ ರಿಪ್ಲೈ ಏನ್ ಕೊಡ್ತಾ ಇದ್ದಾರೆ ಅಂದ್ರೆ, ಎಲ್ಲಾರು ಮನೆ ಕೆಲಸ ಮನೆ ಕೆಲಸ ಅಂತಾನೆ ಹೇಳ್ತಾ ಇದೀರಾ, ರೀಸನ್ ಏನು ಇಲ್ಲಿ ಬಿಗ್ ಬಾಸ್ ಮನೆಗೆ ನೀವೆಲ್ಲರೂ ಸಹ ಮನೆ ಕೆಲಸ ಮಾಡೋದಕ್ಕೆ ಬಂದಿದ್ದೀರಾ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರ ಕಡೆಯಿಂದ ಉತ್ತರ ಬರ್ತಾ ಇದೆ, ರಿಪ್ಲೈ ಬರ್ತಾ ಇದೆ. ಸೊ ಎಲ್ಲರೂ ಅನ್ನೋ ಒಂದು ಪದ ಯೂಸ್ ಮಾಡ್ತಾ ಇದ್ದಾರೆ ಅಂದ್ರೆ ಮೇ ಬಿ ಇದಕ್ಕೂ ಮುಂಚೆ ನಡೆದಂತ ಒಂದು ಪ್ರೋಸೆಸ್ ಮನೇಲಿ ಇದ್ದಂತ ಕಷ್ಟ ಕಂಟೆಸ್ಟೆಂಟ್ ಗಳು ಯಾರಾದ್ರೂ ಗಿಲ್ಲಿ ಅವ್ರಿಗೆ ಸ್ವಲ್ಪ ಕಡಿಮೆ ಪೊಸಿಷನ್ ನೀಡಿ ಮನೆ ಕೆಲಸದ ವಿಚಾರವನ್ನ ಪದೇ ಪದೇ ರೀಸನ್ ಆಗಿ ಕೊಟ್ಟಿರ್ಬೋದು. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಗಿಲ್ಲಿ ಅವ್ರಿಗೂ ಸ್ವಲ್ಪ ಅಸಮಾಧಾನ ಆಗಿರ್ಬೋದು. ಪ್ರತಿಯೊಬ್ಬರು ಸಹ ಮನೆ ಕೆಲಸನ ಹೇಳ್ತಾ ಇದಾರಲ್ಲ, ಮನೆ ಕೆಲಸ ಬಿಟ್ಟು ಬೇರೆ ಏನು ಇವ್ರು ನೋಡ್ತಾ ಇಲ್ವಾ, ಮಾತಾಡೋದ್ ನೋಡ್ತಾ ಇಲ್ವಾ, ಇಲ್ಲಾಂದ್ರೆ ನನ್ನ ಪ್ರಕಾರ ನಾನು ಸ್ಟ್ಯಾಂಡ್ ತಗೊಳ್ಳೋದು ನೋಡ್ತಾ ಇಲ್ವಾ, ಇಲ್ಲಾಂದ್ರೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದೀನಲ್ಲ ಅದನ್ನ ನೋಡ್ತಾ ಇಲ್ವಾ ಅನ್ನೋದು ಅವ್ರಿಗೆ ಒಂದು ಅಸಮಾಧಾನ ಆಗಿರ್ಬೋದು. ಸೊ ಆ ಒಂದು ವಿಚಾರದಲ್ಲಿ ರಘುವರ ವಿರುದ್ಧವಾಗಿ ಇಲ್ಲಿ ಮಾತಾಡ್ತಾ ಇದಾರೆ ಗಿಲ್ಲಿ ಅವ್ರು. ಏನ್ ಯಾವಾಗೂ ಮನೆ ಕೆಲಸ ಮನೆ ಕೆಲಸನೇ ಅಂತೀರಾ, ಮನೆ ಕೆಲಸ ಮಾಡಕ್ ಏನಾದ್ರು ಬಂದಿದ್ದೀರಾ ನೀವು ಅಂದ್ಬಿಟ್ಟು ಇಲ್ಲಿ ಗಿಲ್ಲಿ ಅವ್ರು ಉತ್ತರ ಕೊಡ್ತಾ ಇದಾರೆ. ಅಂಡ್ ಗಿಲ್ಲಿ ಅವರ ಅಸಮಾಧಾನದಲ್ಲಾಗಿರ್ಬೋದು, ಕೋಪದಲ್ಲಾಗಿರ್ಬೋದು, ತಪ್ಪಿಲ್ಲ. ಬಟ್ ಏನಪ್ಪಾ ಮ್ಯಾಟ್ರ್ ಅಂದ್ರೆ ಬಿಗ್ ಬಾಸ್ ಮನೆ ಅಂದಾಗ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಮನೇಲಿರುವಂತ ಎಲ್ಲಾ ಕೆಲಸಗಳನ್ನ ಈಕ್ವಲ್ ಆಗಿ ಮಾಡ್ಬೇಕಾಗುತ್ತೆ. ಅವರ ಕೆಲಸಗಳನ್ನ ಅವ್ರು ಮಾಡ್ಕೊಳ್ಬೇಕು, ಅವರ ಕೆಲಸಗಳನ್ನ ಮಾಡ್ಕೊಳ್ಳೋದಕ್ಕೆ ಯಾರು ಸಹ ಬರೋದಿಲ್ಲ. ಸೊ ಆ ಒಂದು ವಿಚಾರದಲ್ಲಿ ಇವರು ಮುಂಚೆನೆ ಮಾಡ್ಬಿಟ್ಟಿದ್ರೆ ಈ ಒಂದು ಇದುವರೆಗೂ ಬರ್ತಾ ಇರ್ಲಿಲ್ಲ ಅನ್ನೋದು ಒಂದು ಕನ್ಸರ್ನ್ ಅಷ್ಟೇ. ಅಂಡ್ ಇಲ್ಲಿ ರಘು ಅವರು ಸಿಕ್ಕಾಪಟ್ಟೆ ಬೇಗನೆ ಟ್ರಿಗರ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಗಿಲ್ಲಿ ಅವ್ರ ಕಡೆಯಿಂದ ಯಾವಾಗ ನೀವೆಲ್ಲರೂ ಮನೆ ಕೆಲಸಕ್ಕೆ ಬಂದಿದ್ದೀರ ಅಂತ ಹೇಳಿದ ತಕ್ಷಣನೇ ಇಲ್ಲಿ ರಘು ಅವ್ರಿಗೆ ಸ್ವಲ್ಪ ಸಿಟ್ಟು ಬಂದಿದೆ, ಟ್ರಿಗರ್ ಆಗಿದೆ ಅಂತಾನೆ ಹೇಳ್ಬೋದು.
ನೀನು ಏನು ಕಿಚನ್ ಏರಿಯಾದಲ್ಲಿ ಬೇಗ ತಟ್ಟೆ ಇಟ್ಕೊಂಡ್ ಬಂದ್ಬಿಡ್ತೀಯ ಊಟ ಅಂದ್ಬಿಟ್ಟು ಅವಾಗ ಗೊತ್ತಾಗಲ್ವಾ ಅನ್ನೋ ತರ ಇಲ್ಲಿ ರಿಪ್ಲೈ ಬರ್ತಾ ಇದೆ. ಅದು ಎಲ್ಲೋ ಒಂದ್ ಕಡೆ ನಾವು ನೋಡ್ಕೊಳ್ಳೋದ್ರೆ ಅಷ್ಟು ಮಟ್ಟಿಗೆ ಕರೆಕ್ಟ್ ಅಲ್ಲ ಅಂತ ನನಗೆ ಅನಿಸ್ತು. ಯಾಕಪ್ಪ ಅಂದ್ರೆ ಊಟದ ವಿಚಾರದಲ್ಲಿ ತಟ್ಟೆ ಇಟ್ಕೊಂಡು ಎಲ್ಲರಿಗಿಂತ ಮುಂಚೆ ಬಂದ್ ನಿಂತಿರ್ತೀಯಲ್ಲ, ಅವಾಗ ಗೊತ್ತಾಗಲ್ವ ನಿನ್ಗೆ ಅನ್ನೋ ತರ ಮಾತಾಡೋದು ಎಲ್ಲೋ ಒಂದ್ ಕಡೆ ಹರ್ಟ್ ಆಗುತ್ತೆ ಕಂಟೆಸ್ಟೆಂಟ್. ಅಂದ್ರೆ ನಾನು ಊಟ ಕೇಳಕ್ ಹೋಗಿದ್ರೆ ಸಹ ತಪ್ಪಾಗಿ ಕಾಣಿಸ್ತಾ ಇವ್ರಿಗೆ ಅನ್ನೋ ತರ ಅನ್ಸ್ಬಿಡುತ್ತೆ. ಸೊ ಆ ಒಂದು ವಿಚಾರವನ್ನು ತಗೊಂಡ್ ಬರ್ಬಾರ್ದಾಯ್ತು. ಬೇರೆ ಯಾರಾದ್ರೂ ಓಕೆ, ರಘು ಅವರ ಒಂದು ಮೆಚುರಿಟಿಗೆ ಆಗಿರ್ಬೋದು, ರಘು ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ಇರುವಂತ ಸ್ನೇಹಕ್ಕೆ ಆ ಊಟದ ವಿಚಾರದಲ್ಲಿ ತಟ್ಟೆ ಈ ತರ ತಗೊಂಡ್ಬಂದ್ಬಿಡ್ತೇನೆ ಅನ್ನೋದು ಅಷ್ಟರ ಮಟ್ಟಿಗೆ ಕರೆಕ್ಟ್ ಆಗಿ ಕಾಣಲ್ವೇನೋ ಅನ್ನೋದು ನನ್ನ ಅಭಿಪ್ರಾಯ. ಮೇ ಬಿ ಅವ್ರಿಗೊಂದು ಟ್ರಿಗರಿಂಗ್ ಪಾಯಿಂಟ್ ಇರ್ಬೋದು, ಮನೆ ಕೆಲಸ ಮಾಡಕ್ ನಾವೇನ್ ಬಂದಿದೀವ, ನಾವು ಸಹ ನಾವೇನು ಬಿಗ್ ಬಾಸ್ ಕೊಟ್ಟಿರುವಂತ ಟಾಸ್ಕ್ ಏನೋ ಮಾಡ್ತಾ ಇರೋದು ಅನ್ನೋ ತರ ಅವ್ರ ಕಡೆಯಿಂದ ರಿಯಾಕ್ಷನ್ ಇರ್ಬೋದು. ಬಟ್ ಊಟದ ವಿಚಾರದಲ್ಲಿ ತಟ್ಟೆ ಎತ್ಕೊಂಡ್ ಬಂದ್ಬಿಡ್ತೆ ಅನ್ನೋದು ಅದೊಂದು ನಾನು ನೋಡ್ಕೋಬೇಕಾಯ್ತು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯದ ಪ್ರಕಾರ ಕರೆಕ್ಟ್ ಆಗಿ ಮಾತಾಡಿದ್ರೆ ಇಲ್ಲ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಇಲ್ಲಿ ಈ ಒಂದು ಸಂದರ್ಭದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮೇ ಬಿ ಜಾಸ್ತಿ ಮಾತಾಡ್ತಾ ಇರ್ಬೋದು. ಆ ಒಂದು ವಿಚಾರಕ್ಕೆ ಇಲ್ಲಿ ರಾಶಿಕಾ ಅವರ ಧ್ವನಿ ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಸಿಗುತ್ತೆ. ರಕ್ಷಿತಾ ಅವ್ರನ್ನ ಮಾತಾಡೋದಕ್ಕೆ ಬಿಡು, ಒಂದ್ ಐದ್ ನಿಮಿಷ ನೀನ್ ಸೈಲೆಂಟ್ ಆಗಿರೋ ಅನ್ನೋ ತರ ಇಲ್ಲಿ ರಾಶಿಕಾ ಅವರು ಪ್ರೋಮೋದಲ್ಲಿ ಮಾತಾಡ್ತಾ ಇದಾರೆ. ಮೇ ಬಿ ಇಲ್ಲಿ ಪ್ರಾರಂಭ ಮಾಡಿದ ರಕ್ಷಿತಾ ಶೆಟ್ಟಿ ಅವರು ಆಗಿರೋದ್ರಿಂದ ಇಲ್ಲಿ ಗಿಲ್ಲಿ ವರ್ಸಸ್ ರಘು ಆಗ್ತಾ ಇದ್ರು ಸಹ ಮಧ್ಯೆ ಮಧ್ಯೆ ರಕ್ಷಿತಾ ಶೆಟ್ಟಿ ಅವರು ಮಾತಾಡ್ತಾ ಇರ್ಬೋದು, ಅವರ ಒಂದು ಪಾಯಿಂಟ್ಸ್ ನ ಇಡ್ತಾ ಇರ್ಬೋದು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ರಾಶಿಕಾ ಅವ್ರ ಕಡೆಯಿಂದ ಒಂದ್ ಐದ್ ನಿಮಿಷ ಸುಮ್ನೆ ಇರಮ್ಮ, ಅವ್ರನ್ನ ಮಾತಾಡಕ್ ಬಿಡು ಅಂತ ರಿಪ್ಲೈ ಬರ್ತಾ ಇರ್ಬೋದು ಏನೋ ಅನ್ನೋದು ಒಂದು ಅಭಿಪ್ರಾಯ. ಅಂಡ್ ಈಗ ಗಿಲ್ಲಿ ಅವ್ರ ಕಡೆಯಿಂದ ಬರ್ತಾ ಇರೋಂತ ರಿಪ್ಲೈ ಏನಪ್ಪಾ ಅಂದ್ರೆ, ಕೈ ಕಟ್ಕೊಂಡ್ಬಿಟ್ಟು ಇಲ್ಲಿ ಗಿಲ್ಲಿ ಅವ್ರು ಈ ತರ ಹೋಗ್ತಾ ಇದಾರೆ ರಘು ಅವ್ರ ಹತ್ರ. ಏನಪ್ಪಾ ಅಂದ್ರೆ, ಏನಣ್ಣ ತಟ್ಟೆ ಎತ್ಕೊಂಡ್ ಬಂದ್ಬಿಡ್ತೀಯ ಅಂದ್ರೆ ಏನಣ್ಣ ಅದಕ್ಕೆ ಅರ್ಥ, ತಟ್ಟೆ ಎತ್ಕೊಂಡ್ ಬಂದ್ ಊಟ ತಿನ್ನಕ್ ಬರಬಾರ್ದು ಅನ್ನೋ ತರ ಇಲ್ಲಿ ಹೋಗ್ತಾ ಇದಾರೆ ಗಿಲ್ಲಿ ಅವರು. ಸೊ ಒಂದು ವಿಚಾರಕ್ಕೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ರಘು ಅವ್ರ ಮಧ್ಯೆ ಇಲ್ಲಿ ಸಾರಿ ಗಿಲ್ಲಿ ಮತ್ತೆ ರಘು ಅವರ ಮಧ್ಯೆ ಇಲ್ಲಿ ರಕ್ಷಿತಾ ಶೆಟ್ಟಿ ಅವ್ರು ಬಿಡ್ಸಕ್ಕೆ ಬರ್ತಾ ಇದಾರೆ. ಸೊ ಒಂದು ವಿಚಾರದಲ್ಲಿ ರಘು ಅವ್ರು ಸಿಕ್ಕಾಪಟ್ಟೆ ಟ್ರಿಗರ್ ಆಗಿದ್ದಾರೆ, ಸ್ವಲ್ಪ ಆಂಗರ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಮೇಲೆ ಮೇಲೆ ಹೋಗ್ತಾ ಇದಾರೆ ಗಿಲ್ಲಿ ಅವ್ರ ಮೇಲೆ, ಏನೋ ಮಾತಾಡ್ತಾ ಇದೆ ಏನೋ ಮಾತಾಡ್ತಾ ಇದೆ ನಿನ್ನ ನಾನು ರೀಸನ್ ಕೊಡ್ಬೇಕಾದ್ರೆ ಇಲ್ಲ ನಾನು ವಾದ ಮಾಡ್ಬೇಕಾದ್ರೆ ನೀನ್ ಮಾತಾಡ್ಬಾರ್ತಾನೆ ಅನ್ನೋ ತರ ಜೋರ್ ಜೋರಾಗಿ ಹೋಗ್ತಾ ಇದಾರೆ. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಗಿಲ್ಲಿನ ಮತ್ತೆ ರಘು ಅವ್ರನ್ನ ಬಿಡಿಸೋದಕ್ಕೆ ಮಧ್ಯೆ ಹೋದಾಗ, ಏ ನಿನ್ ಒಂದ್ ನಿಮಿಷ ಸೈಡ್ಗಿರಮ್ಮ ಅಂದ್ಬಿಟ್ಟು ರಕ್ಷಿತಾ ಶೆಟ್ಟಿನ ಸ್ವಲ್ಪ ಸೈಡ್ಗೆ ತಳ್ತಾರೆ ರಘು ಅವರು. ಸ್ವಲ್ಪ ಟ್ರಿಗರ್ ನಲ್ಲಿ ಇದಾರೆ, ಸ್ವಲ್ಪ ಆಂಗರ್ ಮಾಡ್ಕೊಂಡಿದ್ದಾರೆ ರಘು ಅವ್ರು ಅಂತ ನಮ್ಗೆ ಕಾಣಿಸ್ತಾ ಇದೆ ಪ್ರೋಮೋದಲ್ಲಿ. ಅಂಡ್ ಇಲ್ಲಿ ಇಬ್ರು ಸಹ ವಾದ ವಿವಾದ ಮಾಡ್ಕೊಳ್ತಾ ಇದಾರೆ. ಗಿಲ್ಲಿ ಅವ್ರು ಇಲ್ಲ ನಾನು ಮಾತಾಡ್ತೀನಿ, ನಾನ್ ಯಾಕೆ ಮಾತಾಡ್ಬಾರ್ದು, ನಾನು ಮಾತಾಡೇ ಮಾತಾಡ್ತೀನಿ ಅಂತ ಗಿಲ್ಲಿ ಅವ್ರು ಹೇಳ್ತಾ ಇದಾರೆ. ಏ ಏನಕ್ಕೋ ಮಾತಾಡ್ತೀಯ ನೀನ್, ಮಾತಾಡ್ಬೇಡ ಮಾತಾಡ್ಬೇಡ ಅಂದ್ಬಿಟ್ಟು ಇಲ್ಲಿ ರಘು ಅವ್ರು ಸ್ವಲ್ಪ ಟ್ರಿಗರ್ ಆಗ್ತಾ ಇದಾರೆ. ರಘು ಅವ್ರು ಎಲ್ಲಿ ಯಾವಾಗ ಗಿಲ್ಲಿ ಅವ್ರ ಮೇಲೆ ಸ್ವಲ್ಪ ಜೋರ್ ಜೋರಾಗಿ ಜೋರು ಧ್ವನಿಯಲ್ಲಿ ಸ್ವಲ್ಪ ಜೋರಾಗಿ ಹೋಗ್ತಾ ಇದಾರೋ, ಇಲ್ಲಿ ರಜತರಾಗಿರ್ಬೋದು ಧನುಷರಾಗಿರ್ಬೋದು ಅವರನ್ನ ಜಗಳ ಬಿಡಿಸೋದಕ್ಕೆ ಓಡೋಗ್ತಾರೆ ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣ ಸಿಗ್ತಾ ಇದೆ. ಸೊ ಪ್ರೋಮೋದಲ್ಲಿ ಇರುವಂತ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು ಇದು. ಈಗ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಒನ್ ಟು ಲೆವೆನ್ ಪೊಸಿಷನ್ ಯಾರು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಧನುಷ್ ಅವರ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ಒನ್ ಟು ಲೆವೆಂತ್ ಪೊಸಿಷನ್ ವರ್ಗು ಅವ್ರು ಯಾರ್ಯಾರನ್ನ ಕೊಟ್ಟಿದ್ದಾರೆ ಅಂತ ನಾವು ನೋಡೋದಾದ್ರೆ, ಮೊದಲಿಗೆ ಇಲ್ಲಿ ಮೊದಲನೇ ಸ್ಥಾನದಲ್ಲಿ ಕಾವ್ಯ ಅವರನ್ನ ನಿಲ್ಸಿದ್ದಾರೆ, ಎರಡನೇ ಸ್ಥಾನದಲ್ಲಿ ಗಿಲ್ಲಿ ಅವರನ್ನ ನಿಲ್ಸಿದ್ದಾರೆ, ಮೂರನೇ ಸ್ಥಾನದಲ್ಲಿ ಅಶ್ವಿನಿ ಗೌಡ ಅವರನ್ನ ನಿಲ್ಸಿದ್ದಾರೆ, ನಾಲ್ಕನೇ ಸ್ಥಾನದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಇದ್ದಾರೆ, ಐದನೇ ಸ್ಥಾನದಲ್ಲಿ ಅಭಿಷೇಕ್ ಅವರಿದ್ದಾರೆ, ಆರನೇ ಸ್ಥಾನದಲ್ಲಿ ರಘು ಅವರಿದ್ದಾರೆ, ಏಳನೇ ಸ್ಥಾನದಲ್ಲಿ ಸ್ಪಂದನ ಅವರಿದ್ದಾರೆ, ಎಂಟನೇ ಸ್ಥಾನದಲ್ಲಿ ರಾಶಿಕಾ ಅವರಿದ್ದಾರೆ, ಒಂಬತ್ತನೇ ಸ್ಥಾನದಲ್ಲಿ ಧ್ರುವಂತ್ ಅವರಿದ್ದಾರೆ, ಹತ್ತನೇ ಸ್ಥಾನದಲ್ಲಿ ಸೂರಜ್ ಅವರಿದ್ದಾರೆ. ಅಂಡ್ ಲೆವೆಂತ್ ಪೊಸಿಷನ್ ಅಲ್ಲಿ ಇದ್ದಾರೆ. ಸೊ ಅಭಿ ಏನು ಧನುಷ್ ಅವರ ಪ್ರಕಾರ ಒನ್ ಟು ಲೆವೆನ್ ಪೊಸಿಷನ್ಸ್ ಇವು. ಸೊ ಎಲ್ಲೋ ಒಂದ್ ಕಡೆ ನಾವು ನೋಡೋದಾದ್ರೆ ಸ್ಪಂದನ ಧನುಷ್ ಅವ್ರ ಮಧ್ಯೆ ಅಷ್ಟೊಂದು ಚೆನ್ನಾಗಿರೋಂಥ ಸ್ನೇಹ ಇದ್ರು ಟಾಸ್ಕ್ ನ ವಿಚಾರ ಅಂತ ಬಂದಾಗ ಸ್ಪಂದನ ಅವ್ರಿಗೆ ಸೆವೆಂತ್ ಪೊಸಿಷನ್ ನೀಡಿದ್ದಾರೆ, ಅದನ್ನ ಮೆಚ್ಚಲೇಬೇಕಾದಂತ ವಿಚಾರ. ಬಟ್ ಅಭಿಷೇಕ್ ಅಂತ ತಗೊಂಡಾಗ ಫಿಫ್ತ್ ಪೊಸಿಷನ್ ನೀಡಿದರೆ ಫಿಫ್ತ್ ಪೊಸಿಷನ್ ನೀಡೋದಕ್ಕೆ ಏನೊಂದು ರೀಸನ್ ಕೊಟ್ಟಿರ್ತಾರೆ ಅನ್ನೋದನ್ನ ನಾನು ನೋಡ್ಬೇಕಾಗಿದೆ. ಅಂಡ್ ಒಂದ್ ಒಂದನೇ ಸ್ಥಾನದಲ್ಲಿ ಇಲ್ಲಿ ಕಾವ್ಯ ಅವ್ರನ್ನ ನಿಲ್ಸಿದ್ದಾರೆ. ಸೊ ಕಾವ್ಯ ಅವರು ನಂಬರ್ ಒನ್ ಸ್ಥಾನಕ್ಕೆ ಯಾಕೆ ಅರ್ಹತೆ ಇದ್ದಾರೆ ಅಂದ್ಬಿಟ್ಟು ಧನುಷ್ ಅವ್ರ ಕಡೆಯಿಂದ ಏನ್ ರಿಪ್ಲೈ ಬಂದಿರ್ಬೋದು ಅಂತ ನಾನು ಸಹ ಕುತೂಹಲದಿಂದ ಕಾಯ್ತಾ ಇದ್ದೀನಿ. ಅಂಡ್ ಈಗ ಪ್ರೋಮೋನ ವಿಚಾರವಾಗಿ ನಾವು ಮಾತಾಡೋದಾದ್ರೆ ಎಲ್ಲೋ ಒಂದ್ ಕಡೆ ಇಲ್ಲಿ ಒನ್ ಟು ಲೆವೆನ್ ಪೊಸಿಷನ್ ಅಂತ ಒಬ್ಬ ಸದಸ್ಯ ಬಂದು ನೀಡ್ಬೇಕಾದ್ರೆ ಅವ್ರದೇ ಅಂತ ರೀಸನ್ ನೀಡ್ಬೇಕಾದ್ರೆ ವಾದ ವಿವಾದ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಬಿಗ್ ಬಾಸ್ ಅವ್ರು ಹೇಳಿದ್ರು ಸಹ ಆ ವಾದ ವಿವಾದ ಅನ್ನೋದು ಎಂಟರ್ಟೈನ್ಮೆಂಟ್ ನ ವಿಚಾರ, ಟಾಸ್ಕ್ ನ ವಿಚಾರ ಅಥವಾ ಮನೆ ಕೆಲಸದ ವಿಚಾರಕ್ಕಿಂತ ಹೆಚ್ಚಾಗಿ ವ್ಯಕ್ತಿತ್ವದ ವಿಚಾರವಾಗಿರ್ಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ವ್ಯಕ್ತಿತ್ವದ ಆಟ, ಅದು ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳು ಸಹ ಗೊತ್ತು. ನಿನ್ನೆ ಏನು ಇವ್ರು ಎಲಿಮಿನೇಷನ್ ಆದ್ರು ಜಾನ್ವಿ ಅವ್ರ, ಆ ಒಂದು ಜಾನ್ವಿ ಅವ್ರ ಎಲಿಮಿನೇಷನ್ ಆದ್ಮೇಲೆ ಕಾವ್ಯ ಅವ್ರು ಮತ್ತೆ ಸ್ಪಂದನ ಅವ್ರು ಗಾರ್ಡನ್ ಏರಿಯಾದಲ್ಲಿ ಸಹ ಮಾತಾಡ್ತಾ ಇದ್ರು. ಬಿಗ್ ಬಾಸ್ ಕೇವಲ ಆಕ್ಟಿವ್ ಆಗಿ ಎಲ್ಲಾ ಕಡೆ ಕಾಣಿಸ್ಕೊಂಡ್ರೆ ಜನಗಳಿಗೆ ಇಷ್ಟ ಆದಂಗಲ್ಲ, ವ್ಯಕ್ತಿತ್ವ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ ಅನ್ನೋ ತರ ಚರ್ಚೆ ಮಾಡ್ತಾ ಇದ್ರು. ಸೊ ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳು ಕ್ಲಿಯರ್ ಆಗದಂತ ಒಂದು ಇನ್ನು ಗೊತ್ತು, ಒಂದು ಮಾಹಿತಿ ಗೊತ್ತು, ಅದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ ಅಂತ. ಸೊ ಇಲ್ಲಿ ಕೇವಲ ಒಂದು ಟಾಸ್ಕೋ ಇಲ್ಲಾಂದ್ರೆ ಒಂದು ಎಂಟರ್ಟೈನ್ಮೆಂಟೋ ಇಲ್ಲಾಂದ್ರೆ ಮನೆ ಕೆಲಸನ ಅಷ್ಟೇ ಪರಿಗಣನೆ ತಗೊಳ್ಬಾರ್ದಾಯ್ತು, ವ್ಯಕ್ತಿತ್ವ ಅನ್ನೋದು ನೋಡ್ಬೇಕಾಯ್ತು. ಬಿಗ್ ಬಾಸ್ ಮನೆ ಯಾರ ವ್ಯಕ್ತಿತ್ವ ಸ್ವಲ್ಪ ಚೆನ್ನಾಗಿ ಕಾಣಿಸ್ಕೊಳ್ತಾ ಇದೆ, ಒಂದು ರಾಂಗ್ ಸಿಚುವೇಶನ್ ಬಂದಾಗ ಯಾರು ಸ್ಟ್ಯಾಂಡ್ ತಗೊಳ್ತಾರೆ, ರಾಂಗ್ ಸಂದರ್ಭ ಬಂದಾಗ ಯಾರು ರಾಂಗ್ ಆಗ್ತಾರೆ, ಯಾರು ಗುಡ್ ಆಗ್ತಾರೆ ಅನ್ನೋ ಸಹ ತಗೊಳ್ಬೇಕಾಗುತ್ತೆ. ಬಟ್ ಮನೇಲಿದ್ದ ಕಂಟೆಸ್ಟೆಂಟ್ಗಳು ಅವರವರ ಅಭಿಪ್ರಾಯದ ಪ್ರಕಾರ ಅವರವರ ಒಂದು ರೀಸನ್ ಕೊಡ್ತಾ ಇದ್ದಾರೆ. ಇಲ್ಲಿ ರಕ್ಷಿತಾ ಅವರಾಗಿರ್ಬೋದು, ಇಲ್ಲ ರಘು ಅವ್ರ ಕಡೆಯಿಂದ ಇಲ್ಲಿ ವಾದ ವಿವಾದ ಬರ್ತಾ ಇದೆ, ಅವರ ಒಂದು ಏನ್ ಅಸಮಾಧಾನ ಎಕ್ಸ್ಪ್ರೆಸ್ ಮಾಡ್ತಾ ಇದಾರೆ. ಗಿಲ್ಲಿ ಅವರ ಒಂದು ಎರಡನೇ ಸ್ಥಾನದಲ್ಲಿ ಇರ್ಬ ಇರಬಾರ್ದು, ನಾವು ಅಲ್ಲಿ ಇರ್ಬೇಕಾಯ್ತು, ಅವ್ರ ಇದ್ ಕಡೆ ಇರ್ಬೇಕಾಯ್ತು ಅಂತ ಏನು ಅವ್ರ ಕಡೆಯಿಂದ ಒಂದು ಎಕ್ಸ್ಪ್ರೆಸ್ ಮಾಡ್ತಾ ಇದ್ದಾರೆ disappointment. May be Bigg Boss ಕಡೆಯಿಂದ ಅವಕಾಶ ಮಾಡ್ಕೊಟ್ಟಿರ್ಬೋದು, ವಾದ ವಿವಾದ ಮಾಡಿ ಯಾಕೆ ಅವರ ಒಂದು ಪೊಸಿಷನ್ ಕೊಡ್ತಾ ಇದ್ದಾರೆ, ನಾವಲ್ಲೂ ಮುಂದೆ ಇರ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ ನೀವು ತಿಳಿಸ್ಕೊಳ್ಳಿ ಅಂತ ಹೇಳಿರ್ಬೋದು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಮಾತಾಡ್ತಾ ಇದಾರೆ ಅಂತ ಹೇಳ್ಬೋದು. ಬಟ್ ಯಾಕೆ ಬಿಗ್ ಬಾಸ್ ಅವರು ಈ ಒಂದು ಇದನ್ನ ಕೊಟ್ಟಿಲ್ವೇನೋ ಅಂತ ಡೌಟ್ ಬಂತು ನನಗೆ ಅಂತ ಹೇಳಿದೆ ಅಂದ್ರೆ, ಇಲ್ಲಿ ಸೂರಜ್ ಅವರು ಟೆಂತ್ ಪೊಸಿಷನ್ ಇದ್ದಾರೆ. ಮೇ ಬಿ ಸೂರಜ್ ಅವರು ಅಂತ ನಾವು ನೋಡ್ಕೊಂಡ್ರೆ ಈ ಒಂದು ಬಿಗ್ ಬಾಸ್ ಸೀಸನ್ ಅಲ್ಲಿ ಪ್ರತಿ ಸಾರಿನೂ ವಾದ ವಿವಾದ ವಿಚಾರ ಅಂತ ಬಂದಾಗ ಅವರ ಒಂದು ವಿಚಾರ ಅಂತ ಬಂದಾಗ ಅವ್ರು ವಾದ ಮಾಡ್ತಾನೆ ಇರ್ತಾರೆ. ಬಟ್ ಪ್ರೋಮೋದಲ್ಲಿ ಎಲ್ಲೂ ಸಹ ಅವ್ರು ವಾದ ಮಾಡ್ತಾ ಇದ್ ನಮ್ಗೆ ಕಾಣಿಸಿಗ್ಲಿಲ್ಲ. ಸೊ ಆ ಒಂದು ವಿಚಾರಕ್ಕೆ ಮೇ ಬಿ ಕೇವಲ ಒಂದು ಸ್ಥಾನಗಳನ್ನು ನೀಡಬೇಕು ಅಂತ ಏನಾದ್ರು ಬಿಗ್ ಬಾಸ್ ಅವ್ರು ಹೇಳಿದ್ರು. ಆ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ರಘು ಅವ್ರು ಮಾತಾಡಿದ್ರೆ ರಾಂಗ್ ಏನೋ ಅನ್ನೋದು ಅಭಿ ಅಭಿಪ್ರಾಯ ಸಹ ಇದೆ. ಸೊ ಇವತ್ತಿನ ಎಪಿಸೋಡ್ ನೋಡಾದ್ಮೇಲೆ ನಮ್ಗೆ ಕ್ಲಿಯರ್ ಕಟ್ ಆದಂತ ಮಾಹಿತಿ ಬರುತ್ತೆ. ಬಟ್ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅಥವಾ ರಘು ಅಂತ ನಾವು ನೋಡ್ಕೊಳ್ಳೋದಾದ್ರೆ ಪ್ರೋಮೋನ ಮಟ್ಟಿಗೆ ಎರಡು ಕಡೆಗಳಿಂದ ನ್ಯಾಯ ಇದೆ. ಓಕೆ, ಇಲ್ಲಿ ಗಿಲ್ಲಿ ಅವರು ಏನ್ ಊಟದ ವಿಚಾರ ಅಷ್ಟಕ್ಕೆ ಬಂದಿದ್ದಾರೆ, ಇಲ್ಲ ಕೆಲಸದ ವಿಚಾರಕ್ಕೆ ಅಷ್ಟೇ ಬಂದಿದ್ದಾರೆ, ಗೇಮು ಇಲ್ಲ ಅಂದ್ರೆ ಎಂಟರ್ಟೈನ್ಮೆಂಟ್ ಬೇಕಾಗಿಲ್ಲ ಅನ್ನೋ ತರ ಗಿಲ್ಲಿ ಅವ್ರ ಪರವಾಗಿ ಮಾತಾಡ್ತಾರೆ. ಗಿಲ್ಲಿ ಅವ್ರು ಸಹ ಕರೆಕ್ಟ್ ಆಗಿ ಕಾಣಿಸ್ತಾ ಇದ್ದಾರೆ. ಅಂಡ್ ಕೆಲಸದ ವಿಚಾರದಲ್ಲಿ ಸ್ವಲ್ಪ ಕೆಲಸವನ್ನು ಕಮ್ಮಿ ಮಾಡಿ ಕೆಲಸ ಕೆಲಸಕ್ಕೆ ಮಾಡಕ್ ಬಂದಿದ್ದೀರಾ ಅಂದಾಗ ರಘು ಅವ್ರು ಸ್ವಲ್ಪ ಸ್ವಲ್ಪ ಬೇಜಾರುಗೊಳ್ಳೋದು, ಅಸಮಾಧಾನಗೊಳ್ಳೋದು ಸಹ ಕರೆಕ್ಟ್ ಆಗಿದೆ. ಯಾಕೆಂದ್ರೆ ಅವ್ರು ಬಿಗ್ ಬಾಸ್ ಮೇಲೆ ಜಾಸ್ತಿ ಹೆಚ್ಚಿಗೆ ಕೆಲಸ ಮಾಡ್ತಾ ಇದಾರೆ. ಬಟ್ ಎಲ್ಲಿ ತಪ್ಪಾಗಿ ಕಾಣಿಸ್ತಾ ಇದಾರೆ ರಘು ಅವ್ರು ಸ್ವಲ್ಪ ಅಂದ್ರೆ ಮೇ ಮೇಲ್ ಮೇಲೆ ಹೋಗ್ಬಿಟ್ಟು ಜೋರ್ ಜೋರಾಗಿ ಮಾತಾಡೋದಾಗಿರ್ಬೋದು, ಅಂಡ್ ರಕ್ಷಿತಾ ಶೆಟ್ಟಿ ಅವ್ರು ಬಿಡ್ಸಕ್ ಹೋದಾಗ ಏ ನೀನ್ ಒಂದ್ ನಿಮಿಷ ಸೈಡ್ ಅಲ್ಲಿ ಇರೋ ಅನ್ನೋ ತರ ಹಿಂಗ್ ತಳ್ಳೋದಾಗಿರ್ಬೋದು, ಅಲ್ಲಿ ಸ್ವಲ್ಪ ರಾಂಗ್ ಆಗಿ ಕಾಣ್ಬಿಡ್ತಾರೆ ರಘು ಅವ್ರು. ಎಲ್ಲೋ ಒಂದ್ ಕಡೆ ಫಿಸಿಕಲಿ ಜಾಸ್ತಿ ಸ್ಟ್ರಾಂಗ್ ಇರೋದ್ರಿಂದ ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಮೇಲ್ ಮೇಲೆ ಹೋದ್ರು ಸಹ ಅದು ನಾರ್ಮಲ್ ಆಗಿ ವಾದ ವಿವಾದ ಮಾಡಕ್ ಹೋದ್ರು ಸಹ ನೋಡುವಂತ ವೀಕ್ಷಕರಿಗೆ ಯಾವ ತರ ಕಾಣಿಸುತ್ತೆ ಅಂದ್ರೆ ಏನ್ ಮೇಲ್ ಮೇಲೆ ಹೊಡೆಯೋ ತರ ಹೋಗ್ತಾ ಇದಾರಲ್ಲಪ್ಪ, ಹೊಡೆದೇ ಬಿಡ್ತಾರೆ ಏನೋ ಅನ್ನೋ ಒಂದು ದೃಷ್ಟಿಕೋನದಿಂದ ಕಾಣೋದರ ಕಾಣಿಸ್ಬಿಡುತ್ತೆ. ಸೊ ಆ ಒಂದು ವಿಚಾರದಲ್ಲಿ ಮೇಲೆ ಮೇಲೆ ಹೋಗೋದು ಅವಶ್ಯಕತೆ ಇರ್ಲಿಲ್ಲ ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಸೊ ಈಗ ರಿಲೀಸ್ ಮಾಡಿರುವಂತ ಪ್ರೋಮೋದಲ್ಲಿರುವಂತ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ಇದು ನಿಮ್ಮ ಪ್ರಕಾರ ಯಾರು ಕರೆಕ್ಟ್ ಅನಿಸ್ತಾ ಇದಾರೆ, ಯಾರು ರಾಂಗ್ ಅನಿಸ್ತಾ ಇದಾರೆ ಅನ್ನೋದು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ನನ್ನ ಒಂದು ಚಾನಲ್ ನಲ್ಲಿ ನಿಮ್ಗೆ ಪ್ರತಿನಿತ್ಯ twenty four into seven live ನ ಅಪ್ಡೇಟ್ಸ್ ಇರ್ಬೋದು, ಇಲ್ಲಾಂದ್ರೆ ಪ್ರೋಮೋ ರಿವ್ಯೂಸ್ ಇರ್ಬೋದು, ಇಲ್ಲಾಂದ್ರೆ ಎಪಿಸೋಡ್ ರಿವ್ಯೂಸ್ ಇರ್ಬೋದು, ಪ್ರತಿಯೊಂದು ಸಿಗ್ತಾ ಇರುತ್ತೆ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.